ನಾನು I C ಯುನಲ್ಲಿ ಇರ್ತಾಯಿದ್ದೆ ಆವಾಗೆಲ್ಲ.
ಹ್ಮ್.
ಸುಮಾರು ಸತಿ ಆವಾಗ ಜ್ಞಾನೋದಯ <laughs> ಸ್ಟಾರ್ಟ್ ಆಯಿತು.
ಹ್ಮ್.
ಅಲ್ಲ ಗುರು, ನಾವು ಇಷ್ಟು ದಿನ ಏನೇನೋ ಮಾಡ್ತಾಯಿರ್ತೀವಿ ಲೈಫಲ್ಲಿ, ಯಾರೂ ನೋಡ್ತಾ ಇಲ್ಲ ಅಂತ ಅಂದ್ಕೊಂಡಿರ್ತೀವಿ.
ಹ್ಮ್. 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 ಹ್ಮ್.
ಏನೇ ಆಗಿದ್ರು ಎಷ್ಟೋ ಸತಿ ಯಾರೂ ನೋಡ್ತಾ ಇಲ್ಲ, ಯಾರಿಗೂ ಗೊತ್ತಿಲ್ಲ ಅಂತ ಕಾಮನ್ನಾಗಿ ಎಲ್ಲ ಏನೇನೋ ಮಾಡ್ತಿರ್ತಾರೆ.
ಹೌದು.
ಬಟ್ ಯಾವಾಗ ನೀವು I C ಯುಗೆ ಹೋಗಿ ಕೂತ್ಕೊಂಡು I C U ನೋಡ್ತೀರಾ, ಆವಾಗ ಭಗವಂತ ಹೇಳ್ತಾನೆ, I see you, <laughs> I am seeing you.
ಹ್ಮ್. ಹ್ಮ್. hmm. Ice. ಹ್ಮ್.
ನೀನು ಏನು ಆಟ ಆಡಿದ್ರು ಇಲ್ಲಿ ಬರಲೇಬೇಕು, ಇಲ್ಲಿ ಬಂದಾಗ ಈ ಬೋರ್ಡ್ ನೋಡಲೇಬೇಕು.
ಹ್ಮ್.
ಅದರ ಅರ್ಥ ಏನು ಇಂಟೆನ್ಸಿವ್ ಕೇರ್ ಅಲ್ಲ, I am seeing you, ಕರ್ ಅದಕ್ಕೆ ನೀನು ಕರ್ಕೊಂಬಂದು ಇಲ್ಲಿ ಕೂರಿಸಿದ್ದೀನಿ ಅಂತ.
ಹ್ಮ್. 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 ಓಕೆ. ಹೇಗಿದ್ದೀರಾ ಸರ್ ಈಗ? ಆರೋಗ್ಯ ಎಲ್ಲ ಹೇಗಿದೆ?
I am completely fine, nothing to worry.
super ಆಗಿದೆ. ಎಲ್ರಿಗೂ ಒಂದು ಆತಂಕ ಇತ್ತು, ಏನಾಯ್ತು ಏನಾಯ್ತು ಅಂತ ಹೇಳಿ. ಎಲ್ಲ ಆರೋಗ್ಯ ಎಲ್ಲ ಚೆನ್ನಾಗಿದೆ.
ಏನು ತೊಂದರೆ ನಾನು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.